ನಮಸ್ಕಾರ. ನಿಮಗೆಲ್ರಿಗೂ ಗೊತ್ತು harishroy ಇವತ್ತು ಯಾವ ಪರಿಸ್ಥಿತಿಯಲ್ಲಿದ್ದಾರೆ ಅಂತೇಳಿ. ಒನ್ ಡೇ ಆಗಿದೆ ಸೋಷಿಯಲ್ ಮೀಡಿಯಲ್ಲಿ ಈ ಥರ ಬರೋಕ್ಕೆ ಸ್ಟಾರ್ಟ್ ಆಗಿ. ಸಡನ್ ಈಗ ಸ್ಟಾರ್ಟ್ ಸಾಯಂಕಾಲ ಒಂದು ಫೋನ್ ಬರುತ್ತೆ ನನಗೆ. ಫೋನ್ ಬಂದಾಗ, ಸರ್ ನನಗೆ ಮನೆಯದು ಲೊಕೇಶನ್ ಕಳಿಸಿ, ನಾನು ಬರಬೇಕು, ಮಾತಾಡಬೇಕು ಅಂತ ಹೇಳಿದಾಗ ನಾನು ಹಾಕಿದೆ. ಒಬ್ಬರು ನಮ್ಮ ಮನೆಗೆ ಬರ್ತಾರೆ, ಬಂದು ಈ ಥರ ಕಾಲ್ ಮಾಡಿ, ಅಣ್ಣ ನಿಮ್ಮ ಹತ್ರ ಮಾತಾಡಬೇಕು ಅಂತ. ನಾನು ಯಾರು ಇರ್ಬೋದು ಯಾರು ಇರ್ಬೋದು ಅಂತ ಒಂದು ಕ್ಯೂರಿಯಾಸಿಟಿ ಇತ್ತು. ನನಗೆ ಗೊತ್ತಿಲ್ಲ ಇಷ್ಟು ಬೇಗ ನನ್ನ ಕನ್ನಡ ಚಿತ್ರರಂಗದ ಒಂದು ಮಹಾನ್ ದಿಗ್ಗಜರ ಮನೆಯ ಮಕ್ಕಳು, ಅದರಲ್ಲಿ Dhruva Sarja ಅವರು ಅಣ್ಣ ಮಾತಾಡ್ತಾರೆ ಅಂದಾಗ ನನಗೆ Dhruva Sarja ಅವರ ಕಾಲ್ ಅಂತ ಗೊತ್ತಾಯಿತು. ನನಗೆ ಒಂಥರ ಆಗೋಯ್ತು. ಯಾಕಂದರೆ ನಾವೆಲ್ಲ ಹೇಳಿದಲ್ಲ, ನಾನು ತುಂಬ ಕಡೆ ಹೇಳಿದ್ದೇನೆ, ದೊಡ್ಡ ದೊಡ್ಡ ಕಲಾವಿದರು ಅಂತ. ನಾನು ಅವ್ರನ್ನ ನೋಡ್ಕೊಂಡು ಬೆಳೆದವನು. ಶಕ್ತಿ ಪ್ರಸಾದ್ ಅಂತವರ ದೊಡ್ಡ ಮನೆಯ ಒಂದು ಹುಡುಗ ಇವತ್ತು ದೊಡ್ಡ ರೀತಿಯಲ್ಲಿ ಬೆಳೆದಿದ್ದಾರೆ. ಓಕೆ, ಯಾರ ಸಪೋರ್ಟ್ ಇಲ್ಲದೆ ಶ್ರಮಪಟ್ಟು ಮೇಲೆ ಬಂದಿದ್ದಾರೆ. ನನಗೆ ಚಿರು ಕೂಡ ಒಳ್ಳೆಯ ಸ್ನೇಹಿತ. ಆ್ಯಕ್ಚುಲಿ ನನಗೆ ಧ್ರುವ ಅವರು ಅಷ್ಟು ಕ್ಲೋಸ್ ಇಲ್ಲ. ನಾನು ಒಂದ್ಸರಿ ಹೋಗಿದ್ದೀನಿ ಮನೆಗೆ ಅವ್ರ ಬರ್ಡೇಗೆ. ಇವತ್ತು ನನಗೆ ಫೋನ್ ಮಾಡಿ, ಅಣ್ಣ ಏನು ಹಾಸ್ಪಿಟ್ಲ್, ಯಾವ ಹಾಸ್ಪಿಟ್ಲು, ಎಲ್ಲೂ ನೀವು ಕಣ್ಣೀರು ಹಾಕ್ಬೇಡಿ, ನಮ್ಮದು ಹಾಸ್ಪಿಟ್ಲ್ ಇದೆ ಬೇರೆ ಕಡೆ, ನಮ್ಮದೇ ಒಬ್ಬರು ಡಾಕ್ಟ್ರ್ ಇದ್ದಾರೆ, ನೀವು ಅಲ್ಲಿ ಹೋಗಿ ಇವತ್ತಿಲ್ಲ ನಾಳೆ ಬೆಳಿಗ್ಗೆನೇ ಹೋಗಿ ಅಡ್ಮಿಟ್ ಆಗಿ ಅದೇನಿದೆ ನಾನು ನೋಡ್ಕೊಳ್ತೀನಿ, ನೀವು ಸ್ವಲ್ಪನೂ ಎಲ್ಲೂ ಕೂಡ ಕಣ್ಣೀರು ಹಾಕಕ್ಕೆ ಹೋಗ್ಬೇಡಿ. ಆಮೇಲೆ ನಾನೇ ಅವ್ರನ್ನ ರಿಕ್ವೆಸ್ಟ್ ಮಾಡಿದೆ, ಇಲ್ಲ ಅದು ಏನಕ್ಕೆ ಅಂದರೆ ನಂದು ಆಲ್ರೆಡಿ ನಾನು ಟ್ರೀಟ್ಮೆಂಟ್ ಸ್ಟಾರ್ಟ್ ಆಗಿ ಆಗಿದೆ, ಇನ್ನೇನು ಒಂದು ವಾರದೊಳಗಡೆ ನಾನು ಇಂಜೆಕ್ಷನ್ ಎಲ್ಲ ಸ್ಟಾರ್ಟ್ ಮಾಡಬೇಕು ಈ ಥರ ಅಂತ ಅವ್ರಿಗೆ ಹೇಳಿದ ಮೇಲೆ, ಹೌದಾ ಖಂಡಿತವಾಗಿಯಾ ಅದೇ ಹಾಸ್ಪಿಟಲ್ ಮಾಡ್ತೀರಾ, ಸರಿ ಹಾಗಾದರೆ ಅದೇನಿದೆ ನಾನು ನೋಡ್ಕೊಳ್ತೀನಿ, ನೀವು ಎಲ್ಲೂ ಕೂಡ ಈ ಥರ ನೀವು ಕಣ್ಣೀರು ಹಾಕ್ಕೊಂಡು ಇದು ಮಾಡಬೇಡಿ, ನಾನು ಇದ್ದೀನಿ, ಯಾವುದೇ ಕಾರಣಕ್ಕೂ ನಿಮ್ಮ ಫ್ಯಾಮಿಲಿಗಾಗಲಿ ಯಾವುದೇ ಹಣ ನಾವೆಲ್ಲ ಜೊತೆಯಲ್ಲಿ ಇರ್ತೀವಿ ನಿಮಗೆ ಅಂತ ಒಂದು ಭರವಸೆ. ಎಷ್ಟು ನೋಡಿ ನನ್ನ ಮುಖದಲ್ಲಿ ಎಷ್ಟೊಂದು ಖುಷಿ ಅಂದರೆ, ಏನು ನಾನು ನೆನೆಸ್ಕೊಂಡೇ ಇಲ್ಲ ಈ ಥರ. ಆದರೂ ನನಗೆ ಅಷ್ಟು ಕ್ಲೋಸ್ ಇಲ್ಲದೆ ಈ ಥರ ಸಡನ್ನಾಗಿ ಬಂದು ನಾನು ಇರ್ತೀನಿ ನಿಲ್ತೀನಿ, don't worry, ಹೆದರ್ಕೋಬೇಡಿ ನೀವು ಅಂತ ಹೇಳಿದಾಗ ನನಗೆ ನಿಜವಾಗ್ಲೂ ಖುಷಿ ಆಗ್ತಾಯಿದೆ. ನಿಜವಾಗ್ಲೂ ಹೇಳ್ತೀನಿ, ನನ್ನ ಕನ್ನಡ ಕಲಾ ಅಭಿಮಾನಿಗಳಿದ್ದಾರೆ ನೋಡಿ, ಅವ್ರ ಎಲ್ರಿಗೂ ಹೇಳೋದಷ್ಟೇ, ನಮ್ಮ ನಾಯಕ ನಟರೆಲ್ಲ ಒಳ್ಳೆಯವರೇ. ನಿಜವಾಗ್ಲೂ ನಾನು ನೋಡಿದವನು ನಾನು. ಆದ್ದರಿಂದ ಈಗ ಹೊಸ ಹೀರೋ Dhruva Sarja ಅವರು, ನಾನು ದೇವ್ರ ಮೇಲೆ ಆಣೆ ಹಾಕಿ ಹೇಳ್ತೀನಿ, ಇದರಲ್ಲಿ ಯಾವುದೇ ಥರದ ಒಂದು ಅವರನ್ನು ಹೊಗಳಬೇಕು ಅಂತ ಹೇಳ್ತಿಲ್ಲ, ಖುಷಿ ನನಗೆ ಆಗ್ತಾ ಉಂಟು. ಬಟ್ ಒಂದು ಮಾತ್ರ ಹೇಳಿದ್ದಾರೆ, ಇದು ರಿಸ್ಕ್ ನನಗೆ ಇದೆ, ನನ್ನ ಮನೆಯವರು ಕೂಡ ಇದ್ದರು, ಈ ವಿಷಯ ಎಲ್ಲೂ ಹೊರಗೆ ಬರಬೇಡಿ ಅಂತ. ಬಟ್ ಇಲ್ಲಿ ನಾವು ಒಂದು 3-4 ಜನ ಸ್ನೇಹಿತರು ಕೂತಿದ್ವಿ, ಬರಬೇಡಿ ಅಂತ ಎಲ್ಲೂ ಬರಬಾರ್ದು ಅಂತಂದರೆ ಅವ್ರು ಮಾಡಿದ ಒಳ್ಳೆ ಕೆಲಸ ನಾನು ಹೇಗೆ ಗುಟ್ಟು ಮಾಡಿ ಇಡಬೇಕು. ಅದರಿಂದಾಗಿ ವಿಡಿಯೋ ಮಾಡಿ ಇಡ್ತಾ ಇದ್ದೀನಿ. ಅದು ಹೊರಗೆ ಬರುತ್ತಾ ಗೊತ್ತಿಲ್ಲ, ಬಂದರೆ ನಿಮ್ಮ ಒಂದು ಆಶೀರ್ವಾದ ಅವ್ರ ಮೇಲೂ ಇರಲಿ, ನಮ್ಮ ಮೇಲೂ ಇದೆ, ಅವ್ರ ಮೇಲೆ ಇರಲಿ. ಆ್ಯಂಡ್ ಈಗ ನಾನು ಹೇಳ್ತೀನಿ ಕೈ ಮುಗಿದು, ನಾನು ದಯವಿಟ್ಟು Dhruva Sarja ಅವರೇ ತಪ್ಪು ತಿಳ್ಕೊಬೇಡಿ, ಏನೋ ಮನಸ್ಸು ಖುಷಿಗೆ ನಾನು ಹೇಳಬೇಕು ಅಂತ ಅನಿಸಿತು, ಹೇಳ್ಬಿಟ್ಟಿದ್ದೀನಿ. ನೋವಾಗಿದ್ದರೆ ನನಗೆ ಕ್ಷಮೆ ಕೊಡಿ ಅಂತಲೂ ಕೇಳ್ತೀನಿ. ಓಕೆ, ನಮಸ್ಕಾರ.